ಹಾಸನ ಪಟ್ಟಣದಲ್ಲಿ ಅಣ್ಣನಹಳ್ಳಿ ಅಂತ ಒಂದು ಗ್ರಾಮ. ಆ ಅಣ್ಣನಹಳ್ಳಿ ಗ್ರಾಮದಲ್ಲಿ ಒಬ್ಬ ಕರಿಗೌಡ ಅಂತ ಪಟೇಲ್ ಇದ್ದ. ಆ ಪಟೇಲ್ನಿಗೆ ಒಬ್ಬ ಮಗ. ಊರಲ್ಲಿ ಪಟೇಲ್ನಿಗೆ ಗತ್ತು ಜಾಸ್ತಿ, ಆದ್ರೆ ಆ ಮಗ ಹುಟ್ಟು ದಡ್ಡ. ಸರಿ, ಹೀಗೆ ನಡೀತಿರ್ಬೇಕಾದ್ರೆ ಒಂದಿನ ಪಟೇಲ ರೋಡಲ್ಲಿ ನಡ್ಕೊ ಬರ್ಬೇಕಾದ್ರೆ ಏನಾಯ್ತು, ಅಕ್ಕಪಕ್ಕದಲ್ಲಿ ಜನ ನಿಂತ್ಕೊಂಡ್ ಮಾತಾಡೋದಕ್ಕೆ ಶುರು ಮಾಡಿದ್ರು. ಏ ಪಟೇಲ್ನ ಗತ್ ನೋಡ್ರು, ಇಷ್ಟೊಂದು ಗಟ್ಟಲ್ಲಿ ಓಡಾಡ್ತಾವ ಪಟೇಲ, ಮಗ ನೋಡಿದ್ರೆ ದಡ್ಡ, ಹಾಗೆ ಹೀಗೆ ಅಂತೆಲ್ಲ ಪಟೇಲ್ಗೆ ಸಖತ್ ಬೇಜಾರ್ ಮಾಡ್ಸು. ಸರಿ, ಹಾಗಂತ ಕೇಳ್ಕೊಂಬಂದ್ಮೇಲೆ ಸುಮ್ನೆ ಆಗ್ತಾನ ಪಟೇಲ. ಹೋದ ಸಿಟಿಗೆ ಹೋದ, ಮಗಂಗ್ ಒಳ್ಳೊಳ್ಳೆ ಸ್ಟ್ಯಾಂಡರ್ಡ್ ಆಗಿರೋ ಬಟ್ಟೆ ಎಲ್ಲ ತಗೊಬಂದ. ತಗೊಬಂದ್ ಕೊಟ್ಟ. ಹೆಂಡ್ತಿಗೆ ಹೇಳ್ದ, ಏಯ್ ನಿನ್ ಮಗಂಗ್ ಒಳ್ಳೆ ಬಟ್ಟೆ ಹಾಕೋಣ ಕೇಳೆ, ನನ್ ಮರ್ಯಾದೆ ಕಳಿತಾವನೆ ರೋಡಲ್ಲಿ ಅಂತ ಯಾರಿಗೆ ಹೆಂಡ್ತಿಗೆ ಹೇಳ್ದ ಪಟೇಲ. ಸರಿ ಆಯ್ತು, ಪಟೇಲ್ ಹೇಳಿದ್ಮೇಲೆ ಹೆಂಡ್ತಿ ಕೇಳ್ಬೇಕಲ್ಲ. ಅವಳು ಏನ್ ಮಾಡಿದ್ಲು, ಮಗುನ್ ಕರೆದು ಹೇಳಿದ್ಲು, ನೋಡಪ್ಪ ನೀನ್ ಹೊರಗಡೆ ಹೋಗ್ಬೇಕಾದ್ರೆ ಹಳೆ ಬಟ್ಟೆ ಹಾಕೋ ಹೋಗ್ಬೇಡ, ಒಳ್ಳೆ ಬಟ್ಟೆ ಹಾಕೊಂಡು ಹೋಗಪ್ಪ ಅಂತ ಮಗನ್ ಬುದ್ಧಿ ಹೇಳಿದ್ಲು. ಸರಿ ಆಯ್ತಲ್ಲ, ಮಗನು ಕೇಳ್ಕೊಂಡ, ಓಕೆ ಅಮ್ಮ ಅಂತ ಹೇಳ್ದ, ಬಟ್ಟೆ ಹಾಕೊಂಡು ಹೊರಟ. ಜನಗಳು ಸುಮ್ನೆ ಇರ್ಬೇಕಲ್ಲ, ಮತ್ತೆ ಅವತ್ತು ಹೇಳ್ಸಿ ಜನನೇ ಇವತ್ತು ಶುರು ಹಚ್ಕೊಂಡ್ರು, ಏ ನೋಡೋ ಇವ್ನ್ ಗೊತ್ತಾ ಪಟೇಲ್ ಮಗನ್ ಗತ್ ನೋಡೋ ಇಲ್ಲಿ ಹಾಗೆ ಹೇಗೆ ಅಂತ ಮತ್ತೆ ಅವನಿಗೂ ಹೇಳ್ಸಕ್ ಶುರು ಮಾಡಿದ್ರು. ಅವ್ನೆಲ್ಲರೂ ಆಟ ಆಡಕ್ ಹೋದ್ರೆ ಆಟಕ್ಕೆ ಸೇರ್ಸ್ಕೊಂತಿರ್ಲಿಲ್ಲ, ಯಾರ ಜೊತೆನಾದ್ರು ಕೂತ್ಕೊಂಡ್ ಮಾತಾಡಕ್ ಹೋದ್ರೆ ಮಾತಾಡಕ್ ಸೇರ್ಸ್ಕೊಂತಿರ್ಲಿಲ್ಲ. ಹಿಂಗೆ ಮಾಡಿ ತುಂಬಾ ಬೇಜಾರು ಹತ್ಸಿದ್ರು. ಪಟೇಲ್ ಮಗ ಬೇಜಾರಾಗಿ ಮನೆಗ್ ಬಂದ. ಅವ್ರ ಅಮ್ಮನ್ ಕಂಪ್ಲೇಂಟ್ ಇಲ್ಲ ಶುರು ಮಾಡ್ದ, ಅಮ್ಮ ಅಮ್ಮ ಹಿಂಗೆ ನಾನು ಎಲ್ಲೋದ್ರು ನನ್ನ ಜೊತೆ ಫ್ರೆಂಡ್ಸ್ ಯಾರು ಮಾತಾಡ್ತಾ ಇಲ್ಲ, ನನ್ನ ಆಟಕ್ಕೆ ಸೇರ್ಸ್ಕೊಂತ ಇಲ್ಲ, ತುಂಬಾ ಬೇಜಾರ್ ಮಾಡಿಸ್ತಾ ಇದಾರೆ ಅಮ್ಮ ಅಂತ ಹೇಳ್ದ. ಸೊ ಅಮ್ಮ ಅಲ್ವಾ, ಅಮ್ಮಂಗ್ ಬೇಜಾರಾಯ್ತು, ನನ್ ಮಗಂಗ್ ಈ ತರ ಎಲ್ಲ ಮಾಡ್ತಿದಾರಲ್ಲ ಅಂತ. ಸೊ ಅಮ್ಮ ಹೇಳಿದ್ಲು, ನೋಡಪ್ಪ ಆಯ್ತು ನಿನ್ ಫ್ರೆಂಡ್ಸ್ ಯಾರು ಸೇರ್ಸ್ಕೊಂತಿಲ್ಲಲ್ವಾ, ಪಕ್ಕದ ಮನೆ ಹೆಣ್ಮಕ್ಳ ಜೊತೆ ಆಟ ಆಡಪ್ಪ ಹೋಗ್ಲಿ, ಅಲ್ಲಿ ಆಟ ಆಡ್ತಿದಾರೆ ಹೋಗು ಆಟ ಆಡು ಅಂತ ಕಳ್ಸಿದ್ರು. ಸರಿ ಆಯ್ತು, ಅಮ್ಮ ಹೇಳಿದ್ಮೇಲೆ ಅಮ್ಮನ್ ಮಾತು ಕೇಳ್ಬೇಕಲ್ಲ, ಕೇಳ್ಕೊಂಡ ಫ್ರೆಂಡ್ಸ್ ಜೊತೆ ಆಟ ಆಡೋದ್ಬಿಟ್ಟ, ಪಕ್ಕದ ಮನೆ ಹೆಣ್ಮಕ್ಳ ಜೊತೆ ಆಟ ಆಡಕ್ಕೆ ಅಂತ ಹೋದ. ಆದ್ರೆ ಅಲ್ಲೇನಾಯ್ತು, ಅವನಿಗೆ ಬರ್ದಿದ್ದೆ ಕ್ರಿಕೆಟ್, ವಾಲಿಬಾಲ್ ಈ ತರ ಆಟಗಳು. ಅಲ್ಲಿ ಹೋದ್ರೆ ಹೆಣ್ಮಕ್ಳು ಆಡ್ತಾ ಇರೋದು ಕುಂಟೆ ಬಿಲ್ಲೆ, ಕೇರಮ್ಮು, ಚೌಕಾಬಾರ. ಇವಂಗ ಆಟಗಳ ಬಗ್ಗೆ ಅನುಭವನೇ ಇಲ್ಲ. ಸೊ ಇವ್ನು ಮತ್ತೆ ತಲೆ ಕೆಡ್ತು. ಆ ಹೆಣ್ಮಕ್ಳ ಹತ್ರ ಕೇಳ್ದ, ಆ ಹೆಣ್ಮಕ್ಳು ಹೇಳಿದ್ವು ಸರಿ ಇಲ್ಲ ಬಾರಣ ನಾನು ಹೇಳ್ಕೊಡ್ತೀನಿ ಅಂತ ಹೇಳ್ಬಿಟ್ಟು ಹೇಳ್ಕೊಟ್ವು. ಹೋದ್ರೆ ಅಲ್ಲಿ ಹೋದ್ರೆ ಏನಾಯ್ತು, ಹೇಳ್ಕೊಡ್ತೀವಿ ಅಂತ ಅಂದ್ರಲ್ಲ, ಹೇಳ್ಕೊಡಕ್ ಹೋದ್ರೆ ಇವನು ಒಂದನೇ ಮನೆಗೆ ಹಾಕಿ ಅಂದ್ರೆ ಐದನೇ ಮನೆ, ಐದನೇ ಮನೆಗೆ ಹಾಕಿ ಅಂದ್ರೆ ಬೌಂಡ್ರಿಯಿಂದ ಆಚೆಗೆ ಈ ತರ ಆಗ್ತಿದ್ದ. ಆ ಹುಡುಗರು ನೋಡೋರು ನೋಡೋರು ಬೇಜಾರ ತಣ ಬೇಡ ನಿಂಗೆ ಆಟ ಬರಲ್ಲ, ಹೋಗೋಣ ಒಳಗಡೆ ಚೌಕಾಬಾರ ಆಡ್ತಾ ಅಲ್ಲಿಗೆ ಹೋಗೋಣ ಅಂತ ಅಂದ್ರು. ಸರಿ ಚೌಕಾಬಾರ ಆಡೋ ಜಾಗಕ್ಕೆ ಹೋದ. ಅಲ್ಲಿ ಹೋದ್ರೆ ಎಲ್ಲಾರ್ದು ಇವ್ರು ಕಾಯಿ ಕಡ್ದು ಹಣ್ಣು ಮಾಡಿಸಿ ಬೇಜಾರ್ ಮಾಡಿಸಿ ಅಲ್ಲೂ ಅಳ್ತಾ ಶುರು ಮಾಡ್ದ. ಅಲ್ಲಿಂದ ಆಯ್ತು ಕೇರ ಮಾಡಕ್ ಹೋದ, ಒಂದ್ ಕಾಯಿನೂ ಹೊಡೆಯಕ್ ಆಗ್ತಾ ಇಲ್ಲ ಅವ್ನ ಕೈಲಿ. ಸೊ ಹಿಂಗೆ ಬೇಜಾರು ಮಾಡ್ಕೊಬಿಟ್ಟ ಆಯ್ತು ವಾಪಸ್ ಮನೆಗೆ ಹೋದ. ಸೊ ಮನೆಗ್ ಬಂದಾಯ್ತಲ್ಲ ಫ್ರೆಂಡ್, ಇದರಿಂದ ಏನ್ ಅರ್ಥ ಆಯ್ತು ಅಂತಂದ್ರೆ ನಾವ್ ಹೇಗಿರ್ತೀವೋ ಆಗಿರ್ಬೇಕು. ನಮ್ಮಲ್ಲಿ ಏನಾದ್ರು ಚೇಂಜಸ್ ಆಯ್ತು ಅಂದ್ರೆ ಜನಗಳನ್ನ ಅದನ್ನ ಅಕ್ಸೆಪ್ಟ್ ಮಾಡ್ಕೊಳೋದು ತುಂಬಾ ಕಷ್ಟ. ನಾವ್ ಹೇಗಿರ್ತೀವೋ ಹಾಗೆ ಇದ್ರೆ ಎಲ್ಲ ಚೆನ್ನಾಗಿರುತ್ತೆ. ನಾವು ಶ್ರೀಮಂತಿಗೆ ದೌಲತ್ತು ತೋರ್ಸಕ್ ಹೋದಾಗ ಏನಾಗುತ್ತೆ ಅಂದ್ರೆ ಈ ತರ ಸಮಸ್ಯೆಗಳೆಲ್ಲ ಹುಟ್ಟು. ಈ ತರ ಸಮಸ್ಯೆಗಳಾಗ್ಬಾರ್ದು ಅಂದ್ರೆ ನಾವು ಹೇಗಿರ್ತೀವೋ ಹಾಗೆ ಇರ್ಬೇಕು. ನಮ್ಮಲ್ಲಿ ಯಾವುದೇ ರೀತಿ ಬದಲಾವಣೆಗಳಾಗ್ಲಿಲ್ಲ ಅಂದ್ರೆ ಜೀವನ ತುಂಬಾ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಇದನ್ನೇ ನಾನು ಹೇಳಕ್ ಹೋಗಿದ್ದು.